ಜೇನು ಜೇನು ಎಂಬುದು ಹೂವಿಂದ ಬರುವ ಮಕರಂದ. ಅದಕ್ಕೆ ಜೇನು ಅಂತ ನಾವು ಹೆಸರು ಕೊಡೋದು ಆ ನೊಣ ಸಂಗ್ರಹಿಸುವ ಕಾರಣ ನಾವು ಜೇನು ಅಂತ, ನಾವು ಅದಕ್ಕೆ ಜೇನು ನೊಣ ಅಂತ ಆ, ನಾವು ಹೇ- ಹೇಳ್ತೇವೆ, ಬೀಸ್ honey ಅಂತ ಹೇಳ್ತೇವೆ, ಎಲ್ಲ ಆಂಗ್ಲದಲ್ಲಿ ಎಲ್ಲ ನಾವು ಹೇಳ್ತೇವೆ. ಆದರೆ ಮಕರಂದ ಸಹಜವಾಗಿ ಆ, ಹೂವಿಂದ ಬರೋದು, ಹೂವಿನ ಆ, ಎಸಳುಗಳ ಮಧ್ಯದಲ್ಲಿ ಬರೋದು.
ಹ್ಮ್. ಹೂವಿಂದ ಬಂದದು.
ಇನ್ನೊಂದು ಕೆಲವೊಂದು ಆ, ಗಿಡಗಳಲ್ಲಿ ಆ, ಸೊಪ್ಪಿನ ಬುಡದಿಂದ ಬರ್ತದೆ. ಉದಾಹರಣೆಗೆ ರಬ್ಬರು, ಆ, ಮತ್ತೆ ಇನ್ನೊಂದು ನಮ್ಮ ಇಲ್ಲಿ ಒಂದು ಮರುವ ಮರ ಅಂತ ಹೇಳ್ತೇವೆ ತುಳುವಿನಲ್ಲಿ, ಅದಕ್ಕೆ ಅದರ ಸೊಪ್ಪಿನ ಬುಡದಲ್ಲಿ ಬರೋದು, ಆ, ಅದರ ಗಿ- ಗಿಣ್ಣು ರೂಪದಲ್ಲಿ ಈ ಜೇನು ಬರೋದು. ಮತ್ತು ಹೆಚ್ಚಿನ ಭಾಗದ್ದೆಲ್ಲ ಹೂವಿಂದ ಬರೋದು.
ಹ್ಮ್.
ಹೂವಿಂದ ಮಕರಂದ ತಂದುದು ಆ, ತಂದು ಆ ಜೇನುನೊಣಗಳು ಶೇಖರಣೆ ಮಾಡಿರ್ತವೆ. ಆಗ ಅಲ್ಲಿಯ ಆ ಹೂವಿನ ಬಣ್ಣ ಏನೋ ಆ ಬಣ್ಣವೇ ಈ ಜ- ಜೇನಿಗೆ ಬಂದಿರ್ತದೆ, ಬೇರೆ ಬರೋದಿಲ್ಲ.
ಹ್ಮ್. ಹ್ಮ್.
ಅಲ್ಲಿ ಅಲ್ಲಿ ಬಣ್ಣ ಯಾವುದು ಕೆಂಪು ಉಂಟೋ ಕಪ್ಪು ಉಂಟೋ ಅದೇ ಬಣ್ಣ ಈ ಜೇನಿಗೆ ಬಂದಿರ್ತದೆ. ತಿಂದು ನಾವು ನೋಡುವಾಗ ಅಲ್ಲಿ ಮುಖ್ಯ ಬರೋದು ಏನು ಅಂತ ಹೇಳಿದರೆ ನಾಲಿಗೆಗೆ ಸಿಹಿ.
ಹ್ಮ್.
ಈಗ ಜೇನನ್ನು ಈಗ ಇಂದಿನ ವೈಜ್ಞಾನಿಕ ವಿಧಾನದಲ್ಲಿ ನಾನಾ ರೀತಿಯಲ್ಲಿ ಜೇನಿನ ಹಾಗೆ ಆ, ಸಿಹಿ ಪದಾರ್ಥ ದ್ರವವನ್ನು ಆ, ಸಕ್ಕರೆಯಿಂದ ವಗೈರೆಯಿಂದ ಮಾಡ್ಬೋದು. ಅದು ಎಷ್ಟರ ಮಟ್ಟಿಗೆ ಅದು ಅಂತೇಳಿ ಅದನ್ನು ನಾನು ನೋಡಲಿಲ್ಲ. ಶುದ್ಧ ಜೇನು ಏನಾಗ್ತದೆ ಅಂತ ಹೇಳಿದರೆ, ಒಂದು ಪೇಪರ್ ಕಾಗದಕ್ಕೆ ಹಾಕಿದರೆ ಅಡಿಭಾಗ ಅದು ಒದ್ದೆ ಆಗೋದಿಲ್ಲ, ಅಡಿಭಾಗ ಒದ್ದೆ ಆಗೋದಿಲ್ಲ.
ಹ್ಮ್.
ಆ, ಇನ್ನೊಂದು ಏನು ಅಂತ ಹೇಳಿದರೆ, ನೀರಿಗೆ ಜೇನನ್ನು ಮೇಲಿಂದ ನಾವು ಬಿಟ್ಟರೆ ಅದು ದಾಳವಾಗಿ ನಮ್ಮ ಆ, ಬಿಡುವ ಪಾತ್ರದಿಂದ ಇಳಿಬೇಕು, ಅದು ತಳಭಾಗದಲ್ಲಿ ಹೋಗಿ ನಿಂತುಕೊಳ್ತದೆ. ಮತ್ತು ಕೃತಕ ಜೇನಾದರೆ ಅದು ದ ಆ ಗ್ಲಾಸಿಗೆ ನೀರಿಗೆ ಇಳಿಯುವಾಗ ಲೇ ಕರ್ಗಿ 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 ಜೇನು ಅದು ಆ ನೀರಿನ ಒಟ್ಟಿಗೆ ಮಿಶ್ರ ಆಗಿರ್ತದೆ, ಏನೋ ಸ್ವಲ್ಪ ಅಡಿಭಾಗದಲ್ಲಿ ನಿಲ್ಬಹುದು. ಸಕ್ಕರೆಯನ್ನು ದ್ರವ ರೂಪ ದ್ರವ ರೂಪಕ್ಕೆ ತರ್ಬೋದು, ಬಣ್ಣ ಕೊಡ್ಬೋದು, ಆ, ನಾನಾ ಥರ ಮಾಡ್ಬೋದು. ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಇತ್ತೀಚೆಗೆ ಅಲ್ಲಿ ಹಿಡಿದ್ರು ಇಲ್ಲಿ ಹಿಡಿದ್ರು ಅಂತ ಆ, ನಾವು ಪತ್ರಿಕೆಯಲ್ಲಿ ನೋಡಿದ್ದೇವೆ. ಆ, ಯೂರಿಯಾವನ್ನು ಆ, ಮಿಶ್ರಣ ಮಾಡಿ ವಗೈರೆ ಹಾಲು ತಯಾರಿಸಿದವರು ಇದ್ದಾರೆ, ಆ, ಜೇನು ತಯಾರಿಸಿದವರು ಇದ್ದಾರೆ, ಅದು ಏನೋ ಮಾಡ್ತಾರೆ.